ರಾಜ್ಯದಲ್ಲಿ ಕನ್ನಡ ಕಡ್ಡಾಯವಾಗುವಂತೆ ದ್ವಿಭಾಷಾ ನೀತಿಯನ್ನ ಕಡ್ಡಾಯವಾಗಿ ಜಾರಿಗೆ ತರಬೇಕು ಹಾಗೂ ಕನ್ನಡಿಗರನ್ನ ನಿಂದಿಸುವವರ ವಿರುದ್ಧ ನಾಡುದ್ರೋಹ ಕಾಯ್ದೆ ತರಬೇಕು ಅಂತ ಕದಂಬ ಸೈನ್ಯ ಕನ್ನಡ ಸಂಘಟನೆ ರಾಜ್ಯಾಧ್ಯಕ್ಷ ಕೆ ಬೇಕ್ರಿ ರಮೇಶ್ ಆಗ್ರಹಿಸಿದರು. ರಾಜ್ಯ ಶಿಕ್ಷಣ ನೀತಿಯಲ್ಲಿ ಕನ್ನಡ ಕಡ್ಡಾಯವಿಲ್ಲದೆ ತ್ರಿಭಾಷಾ ಸೂತ್ರ ಜಾರಿಗೆ ತಂದಿರುವುದು ಕನ್ನಡದ ಮೇಲೆ ಮಾಡಿದ ಅನ್ಯಾಯ ಅಂತ ತಮಿಳುನಾಡಿನಂತೆ ಕರ್ನಾಟಕದಲ್ಲೂ ದ್ವಿಭಾಷಾ ನೀತಿ ಕಡ್ಡಾಯವಾಗಬೇಕು. ಹಿಂದಿ ಪ್ರಾಬಲ್ಯದಿಂದ ಕನ್ನಡಿಗರ ಉದ್ಯೋಗ ಅವಕಾಶ ಕಡಿಮೆ ಆಗ್ತಿದೆ ಅಂತ ಆತಂಕ ವ್ಯಕ್ತಪಡಿಸಿ ಕನ್ನಡ ನಾಮಫಲಕ ಕಾನೂನು ಕಠಿಣವಾಗಿ ಜಾರಿಯಾಗಬೇಕು, ಉಲ್ಲಂಘಿಸಿದವರಿಗೆ ದಂಡ ವಿಧಿಸಬೇಕು ಅಂತ ಬೇಡಿಕೆ ಇಟ್ಟರು. ಕನ್ನಡ ವಿರೋಧಿ ಕೃತ್ಯಗಳಿಗೆ ನಾಡುದ್ರೋಹ ಕಾಯ್ದೆ ತರಬೇಕು ಮತ್ತು ಡಾಕ್ಟರ್ ರಾಜ್ಕುಮಾರ್ ಶಿವರಾಜ್ಕುಮಾರ್ ಮಹಾಸ್ವಾಮೀಜಿಗಳಿಗೆ ಭಾರತ ರತ್ನ ನೀಡಬೇಕು ಅಂತ ರಾಜ್ಯಾಧ್ಯಕ್ಷ ಕೆ ಬೇಕ್ರಿ ರಮೇಶ್ ಆಗ್ರಹಿಸಿದರು.
ನಮ್ಮ ಭಾರತೀಯರ ಮೇಲೆ ಬಾಂಬ್ ದಾಳಿ ಮಾಡಿರೋದಕ್ಕೆ ನಾವೆಲ್ಲರೂ ಖಂಡಿಸಬೇಕಾಗಿದೆ. ನಾಳೆ ನಮ್ಮ ರಾಜ್ಯದಲ್ಲೂ ಆಗ್ಬೋದು ಅಥವಾ ನಮ್ಗೆ ಆಗ್ಬೋದು. ಇದನ್ನ ನಮ್ಮ ಕದಂಬ ಸೇನೆ ಮತ್ತು ಪ್ರತಿಯೊಬ್ಬ ಭಾರತೀಯರು ಖಂಡಿಸಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಅತ್ಯಂತ ನೋವಿನ ವಿಚಾರ. ಆ ಭಗವಂತ ಆ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ. ಗಾಯಗೊಂಡಂತ ನಮ್ಮೆಲ್ಲ ಬಂಧುಗಳಿಗೂ ಹೆಚ್ಚಿನ ಚಿಕಿತ್ಸೆಗೆ ಅನುಕೂಲ ಆಗಿ ಅವರು ಪ್ರಾಣಾಪಾಯದಿಂದ ಪಾರಾಗ್ಲಿ ಅಂತ ಹೇಳಿ ನಾನು ಸಮಸ್ತ ಪರವಾಗಿ, ಕನ್ನಡಿಗರ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಬಂಧುಗಳೇ, ಇವತ್ತು ಉದ್ದೇಶ ಇದು ಇಡೀ ರಾಜ್ಯಾದ್ಯಂತ ಒಂದು ಪ್ರವಾಸ ಮಾಡ್ತಾ ಇದೀವಿ. ನಾವು ಕಾಂಗ್ರೆಸ್ ದಳ, ಬಿಜೆಪಿ ಯಾವುದೇ ಪಕ್ಷಗಳ ಸದಸ್ಯರಲ್ಲ. ನಾವು ಕನ್ನಡಿಗರು, ಕನ್ನಡ ತಾಯಿ ಮಡಿಲಲ್ಲಿ ಬೆಳೆದ ಮಕ್ಕಳು. ಯಾವ ಪಕ್ಷ, ಯಾವ ವ್ಯಕ್ತಿ, ಯಾವ ಕನ್ನಡಿಗ ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲ ಸಹಕಾರ ಕೊಡುವಂತ ಕದಂಬ ಸೈನ್ಯ. ಬಂಧುಗಳೇ, ಬೇರೆ ಸಂಘ ಸಂಸ್ಥೆಗಳನ್ನ ನಿಷೇಧ ಮಾಡ್ತೀರಿ ನೀವು, ಆದರೆ ಕನ್ನಡಿಗರ ಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ನಿರಂತರವಾಗಿ ಕೆಟ್ಟ ಅಭಿಪ್ರಾಯ ಮೂಡುವಂತ, ದೌರ್ಜನ್ಯವನ್ನು ಮಾಡುವಂತ ನೇರವಾಗಿ ಪರಭಾಷಿಕರು ಮಾಡ್ತಾ ಇದ್ದಾರೆ. 2019ರ 2023ರಲ್ಲಿ 69ನೇ ಕನ್ನಡ ರಾಜ್ಯೋತ್ಸವದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾರೆ, ಇವ್ರಿಗೆ ಕಠಿಣ ಕ್ರಮ ತಗೋತೀವಿ, ನಾಡದ್ರೋಹದ ಕಾಯ್ದೆಯನ್ನ ಜಾರಿಗೆ ತರ್ತೀವಿ ಅಂತೇಳಿ ಅವತ್ತು ಹೇಳಿದ್ರು. ಇದು ಒಂದು ವರ್ಷ ಆದ್ರೂ ಕಾಯ್ದೆಗೆ ಜಾರಿಗೆ ತರಲಿಲ್ಲ, ಉಡಾಫೆ ಮಾಡ್ತಾ ಇದ್ದಾರೆ. ಇದಾಗಬಾರ್ದು. ಬೆಳಗಾವಿ ಕನ್ನಡ ರಾಜ್ಯೋತ್ಸವದಲ್ಲಿ ನಮ್ಮ ನೆಲದಲ್ಲಿ ಮರಾಠಿಗರು, MES ಸಂಘಟನೆಯವರು, ಶಿವಸೇನೆಯವರು ಕರಾಳ ದಿನ ಆಚರಣೆ ಮಾಡ್ತಾರೆ ಮತ್ತು ನಮ್ಮ ಮೆರವಣಿಗೆ ಮೇಲೆ ಚಾಕು ಹಾಕಿ ಹಲ್ಲೆ ಮಾಡಿ ದೊಂಬಿ ಮಾಡ್ತಾ ಕುಂತಿದ್ದಾರೆ. ಇದಕ್ಕೆ ಅಲ್ಲಿರುವಂತಹ ರಾಜಕೀಯ ಪಕ್ಷಗಳ ನಾಯಕರುಗಳು, ಮಂತ್ರಿಗಳು, ವಿರೋಧ ಪಕ್ಷ ಎಲ್ಲರೂ ಕಾರಣ. ಯಾಕೆ ಅಂದ್ರೆ ಅವರು ಮತ ಬೇಕು, ಅವ್ರು ಇಲ್ಲದೆ ಗೆಲ್ಲಕ್ಕಾಗುದಿಲ್ಲ. ಅದರಿಂದ ಅವರು ನಮ್ಮ ಕನ್ನಡಿಗರನ್ನೇ ಪ್ರಕರಣ ದಾಖಲೆ ಮಾಡಿ.
ಕೇಸನ್ನ ದಾಖಲೆ ಮಾಡ್ತಾ ಇದ್ದಾರೆ. ಆದರೆ MBS ಅವ್ರಿಗೆ ಆ ಕೆಲಸವನ್ನ ಮಾಡ್ತಾ ಇಲ್ಲ. ಇದು ಆಗ್ಬಾರ್ದು. ಅದಕ್ಕೋಸ್ಕರ ಯಾವುದೇ ವ್ಯಕ್ತಿ ಕನ್ನಡ, ಕನ್ನಡಿಗರ ಮೇಲೆ, ಕನ್ನಡ ನೆಲದ ಮೇಲೆ ದೌರ್ಜನ್ಯ, ಆಕ್ರಮಣ ಅಲ್ಲ ಪುಂಡಾಟಿಕೆ ನಡೆಸಿದ್ರೆ ರಾಷ್ಟ್ರದ್ರೋಹದ ಕಾನೂನಡಿಯೇ ಅದೇ ರೀತಿಯಾಗಿ ನಾಡದ್ರೋಹದ ಕಾನೂನು ತರಬೇಕು ಅಂತೇಳಿ ನಿಮ್ಮ ಮುಖಾಂತರ ಅವ್ರಿಗೆ ಒತ್ತಾಯ ಮಾಡ್ತಾ ಇದೀವಿ. ಹಾಗೂ ನಾವು ಮನವಿನೂ ಕೂಡ ಸಲ್ಲಿಸ್ತಾ ಇದ್ದೀವಿ. ಅನಂತರ 2017ರಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಕದಂಬ ಸೈನ್ಯ ಕನ್ನಡ ಸಂಘಟನೆ ಜಿಲ್ಲಾಧ್ಯಕ್ಷ ಎಎಚ್ ಗಣೇಶ್, ರಾಜ್ಯ ಸಹಕಾರ್ಯದರ್ಶಿ ಉಮ್ಮಡಹಳ್ಳಿ ನಾಗೇಶ್, ಸಕಲೇಶಪುರ ಅಧ್ಯಕ್ಷ ವಿಶ್ವಾಸ್ ಡಿ ಗೌಡ, ಹೊಳೆನರಸೀಪುರ ಅಧ್ಯಕ್ಷ ಪುಟ್ಟಸ್ವಾಮಿಗೌಡ, ಎಜೆ ಚಂದ್ರು ಇತರರು ಉಪಸ್ಥಿತರಿದ್ದರು.